Hey guys, good morning and welcome to Austria.
Yes guys, ನಾವು ಫೈನಲಿ ಆಸ್ಟ್ರಿಯಾ ಬಂದಿದ್ದೀವಿ. ಸ್ಪಾಂಟೇನಿಯಸ್ ಪ್ಲ್ಯಾನ್ ಆಗಿದ್ದಿತ್ತು, ಯಾವುದೇ ಒಂದು ಪ್ಲ್ಯಾನ್ ಇರಲಿಲ್ಲ, ಏನೂ ಇರಲಿಲ್ಲ. ಸೊ ಹಾಲ್ಸ್ಟ್ಯಾಟಿಗೆ ಬಂದ್ವಿ. ಆ್ಯಕ್ಚುಲಿ ಇಲ್ಲಿ ಹೆಂಗಿದೆ ಅಂತಂದರೆ ಸ್ವಲ್ಪ ತಣ್ಣಗೆ ಇದೆ, ಜಾಸ್ತಿ ಏನು ಇನ್ನು ಸಮ್ಮರ್ ಏನೂ ಸ್ಟಾರ್ಟ್ ಆಗಿಲ್ಲ, ತುಂಬಾ ಕೋಲ್ಡ್ ಇದೆ. ಬಟ್ ವೀಕೆಂಡ್ ತುಂಬ ಲೀವ್ ಎಲ್ಲ ಇತ್ತು. ಆ್ಯಕ್ಚುಲಿ ಇಲ್ಲೇನೋ ಲಾಂಗ್ ವೀಕೆಂಡ್ ಅಂತ ಏನೋ ಇತ್ತು. ಸೊ ಅದಕ್ಕೋಸ್ಕರ ಈ ಪ್ಲ್ಯಾನ್ ಮಾಡಿಕೊಂಡು ಎಲ್ಲಾದರೂ ಅಕ್ಕಪಕ್ಕ ವಿಸಿಟ್ ಮಾಡಕ್ಕೆ ಹೋಗೋಣ ಅಂತ ಬಂದಿರೋದು. ಬಟ್ ನೋಡಿ ಬೆಳಗ್ಗೆ ಬೆಳಗ್ಗೆ ಏನು ನೋಡಕ್ ಸಿಗ್ತಾ ಇದೆ ಅಂತ, ಸಖತ್ತಾಗಿದೆ ವ್ಯೂ. ಇಲ್ಲಿ ನಾನು ಈ ತರ ಹಂಸ, ಇದಕ್ಕೇನಂತಾರೆ ಸ್ವಾನ್ ಅಂತಾರಲ್ಲ, ಎಸ್ ಸ್ವಾನ್ ನಾನು ಫಸ್ಟ್ ಟೈಮೇ ನೋಡ್ತಾ ಇರೋದು. ಇದಕ್ಕಿಂತ ಮುಂಚೆ ನಾನು ಇಷ್ಟೊಂದು ಕ್ಲೋಸ್ ಆಗಿ ನೋಡಿರ್ಲಿಲ್ಲ. ಬಟ್ ಯಾ, ವರ್ತ್ it. ಇಲ್ಲಿ ತುಂಬಾನೇ ಬರ್ಡ್ಸ್ ಇದೆ ಆಕ್ಚುಲಿ, ಮೈಗ್ರೇಟರಿ ಬರ್ಡ್ಸ್ ಅಂತ, ಮೈಗ್ರೇಷನ್ ಬರ್ಡ್ಸ್ ಏನೋ ಮಾಡ್ತಾರೆ. ಸೊ ನಾವು ಆಕ್ಚುಲಿ ಹಿಲ್ ಟಾಪ್ ಸೈಡ್ಗೆ ಹೋಗೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಬಟ್ ಜಾಸ್ತಿನೇ ವಾಕ್ ಮಾಡ್ಕೊಂಡು ಹೋಗ್ಬೇಕು, ಆ ಎಂಡ್ಗೆ ಹೋಗ್ಬೇಕು, ಬಟ್ ಇಲ್ಲಿಂದ ನಡ್ಕೊಂಡೇ ಹೋಗ್ಬೇಕು, ತುಂಬಾನೇ ದೂರ ಇದೆ. ಲೈಕ್ ಆಲ್ಮೋಸ್ಟ್ 1-1.5 ಕಿಲೋಮೀಟರ್ಸ್ ಏನಾದರೂ ಇದ್ರೂ ಇರತ್ತೆ. ಸೊ ಈಗಷ್ಟೇ ಅರ್ಲಿ ಮಾರ್ನಿಂಗ್ ರೀಚ್ ಆಗಿದ್ದೀವಿ. ಸೊ ನಮ್ಮ ಥರನೇ ತುಂಬ ಜನ ಇಂಡಿಯನ್ಸ್ ಇಲ್ಲಿದ್ದಾರೆ. ಸೊ ಬಸ್ಸಿಂದ ಬಂದ್ವಿ ಆ್ಯಕ್ಚುಲಿ ಓವರ್ ನೈಟ್. ಸೊ ನನ್ನೆ ನೈಟ್ ನಾವು ಹೊರಟಿರೋದು ಸ್ಟುಟ್ಗಾರ್ಟಿಂದ. ಸೊ ಇವಾಗ ಜಸ್ಟ್ ರೀಚ್ ಆಗಿದ್ದೀವಿ. ಆಲ್ಮೋಸ್ಟ್ ಇವಾಗ ಟೈಮ್ ಒಂದು 7:45 ಆಗ್ತಾ ಬಂತು. ಇಲ್ಲಿ ಹಿಲ್ ಟಾಪಲ್ಲಿ ಒಂದು ಕೇಬಲ್ ವೈರ್ ಥರ ಏನೋ ಇದೆ, ಲೈಕ್ ಲಾಂಗ್ ಕೇಬಲ್ ವೈರ್ ಇದೆ. ಬಟ್ ಅದ್ರ ಮೇಲೆ ಏನೊಂದು ರೆಸ್ಟೋರೆಂಟ್ ಥರ ಏನೋ ಇದೆ. ಸೊ ಯಾರಿಗಾದ್ರೂ ಹೋಗ್ಬೇಕು, ಕೇಬಲ್ ಕಾರ್ಸ್ ಎಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಅಂದ್ರೆ ಹೋಗ್ಬೋದು. ಅಲ್ಲೊಂದು ಬರ್ತಾ ಇದೆ ಮೇಲ್ಗಡೆಯಿಂದ. ಬಟ್ ನೋಡೋಣ, ಈಗ ಇವತ್ತು ಟೈಮ್ ಸಿಕ್ತು ಅಂತಂದ್ರೆ ನಾನು ಹೋಗ್ತೀನಿ. ಬಟ್ ನನಗೇನು ಪ್ಲಾನ್ ಇಲ್ಲ, because ನಾನು ಅಕ್ಕಪಕ್ಕ ಎಲ್ಲ ಫುಲ್ಲು ಎಕ್ಸ್ಪ್ಲೋರ್ ಮಾಡದೇ ಇರೋ ಜಾಗಕ್ಕೆಲ್ಲ ಹೋಗ್ಬಿಟ್ಟು ಎಕ್ಸ್ಪ್ಲೋರ್ ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. So cable car maybe next time. Guys, ಇಲ್ಲಿ ಮುಂದೆ ಹೋಗ್ತಾ ಇದ್ದಂಗೆ ಇಲ್ಲಿ ಫುಲ್ಲು ಏನು ಈ ಶಾಪಿಂಗ್ ಎಲ್ಲ ಮಾಡೋಕ್ಕೆ ಸ್ಟ್ರೀಟ್ ಸೈಡಲ್ಲಿ ಇರಲ್ವಾ, ಅದೇ ಥರ ಫುಲ್ ಇಟ್ಕೊಂಡಿದ್ದಾರೆ. ನಾನು ತುಂಬಾನೇ ಶಾಪ್ಸ್ ನೋಡ್ತಾ ಇದ್ದೀನಿ ಅಕ್ಕಪಕ್ಕ. ಬಟ್ ಇಲ್ಲಿ ಕೆಲವೊಂದು ಸ್ಪಾಟ್ಸ್ ನಂಗೆ ತುಂಬ ಇಷ್ಟ ಆಯಿತು. ನನಗೆ ಈ ಫ್ರಿಜ್ ಮ್ಯಾಗ್ನೆಟ್ ಸ್ವಲ್ಪ ಕಲೆಕ್ಟ್ ಮಾಡೋ ಒಂದು ಅಭ್ಯಾಸ ಇದೆ. ಸೊ ಇದನ್ನ ಕಲೆಕ್ಟ್ ಮಾಡೋಣ ಅಂತ ಜಸ್ಟ್ ಪ್ಲಾನ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ರಿಟರ್ನ್ ಹೋಗ್ಬೇಕಾದ್ರೆ ನೋಡಬೇಕು. ಆ ಟೈಮಲ್ಲಿ ಎಲ್ಲಾದರೂ ಓಪನ್ ಇದೆ ಅಂತಂದರೆ ಡೆಫಿನೆಟ್ಲಿ ನಾನು ಏನಾದರೂ ಬೈ ಮಾಡ್ತೀನಿ ಇವತ್ತು. ನನಗೆ ಈ ಥರ ಯಾವುದಾದ್ರೂ ಸ್ಪಾಟ್ಸ್ಗೆಲ್ಲ ಹೋದರೆ ಏನಾದರೂ ಒಂದು ಮೆಮೊರೇಬಲ್ ಥಿಂಗ್ಸ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅದನ್ನ ಶೋ ಪೀಸ್ ಥರ ಇಟ್ಕೊಳ್ಳೋದು ಇದೆಲ್ಲ ತುಂಬ ಇಷ್ಟ. ಬಟ್ ತುಂಬ ಜಾಸ್ತಿ ಎಕ್ಸ್ಪೆನ್ಸಿವ್ ಇದ್ದರೆ ಮಾಡಲ್ಲ, because ಇಲ್ಲಿ ಒಂದೊಂದು ಸರ್ತಿ ಕೆಲವೊಂದು ಸ್ಪಾಟ್ಸಲ್ಲೆಲ್ಲ ತುಂಬಾ ಹೈ ಪ್ರೈಸ್ ಇರುತ್ತೆ. ಸೊ ನಾವು ಇಂಡಿಯನ್ ಕರೆನ್ಸಿಗಂತೂ ಕನ್ವರ್ಟ್ ಮಾಡಿದಾಗ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನ್ಸ್ಬಿಡತ್ತೆ. ಸೊ ಅದಕ್ಕೋಸ್ಕರ ನಾನು ಒಂದೊಂದ್ಸತಿ ಮಾಡೋಕ್ಕೆ ಹೋಗಲ್ಲ ಹೊರಗಡೆ ಹೋದರೆ. ಬಟ್ ಇಲ್ಲಿ ಇಂಡಿಯಾ ಬಿಟ್ಟು ನಾನು ಜರ್ಮನಿಗೆ ಬಂದ್ಮೇಲಿಂದ ಇದು ಫಸ್ಟ್ ಟ್ರಿಪ್ ಆ್ಯಕ್ಚುಲಿ. ನಾನು ಮದುವೆ ಆದ್ಮೇಲಿಂದನೂ ಇದು ಫಸ್ಟ್ ಟ್ರಿಪ್ ಅಂತಲೇ ಹೇಳ್ಬೋದು. ಫಸ್ಟ್ ಟ್ರಿಪ್ ಅಂತಲ್ಲ, ಫಸ್ಟ್ ನಾನು ಕೊಚ್ಚಿಗೆ ಹೋಗಿದ್ದೆ, ಬಟ್ ಇದು ಸೆಕೆಂಡ್ ಟ್ರಿಪ್ ಅನ್ಬೋದು. But this is a nice experience. But ಈ ಚಳಿಗಂತೂ ಇಲ್ಲಿ ಬರೋದೇ ಬೇಡಿತ್ತು ಅಂತ ಅನಿಸ್ತು ನನಗೆ, ಯಾಕಂದರೆ ಸಿಕ್ಕಾಪಟ್ಟೆ ಚಳಿ ಇದೆ ಹೊರಗಡೆ. ಆ್ಯಂಡ್ ಇಲ್ಲೆಲ್ಲ ಹೆಂಗೆ ಓಡಾಡ್ತಿದ್ದಾರೆ ಅಂತ ಗೊತ್ತಿಲ್ಲ ಲೋಕಲೈಟ್ಸ್, ಅವರೆಲ್ಲ ಕ್ಯಾಶುವಲ್ ಆಗಿ ಓಡಾಡ್ತಾ ಇದ್ದಾರೆ. ಜಾಸ್ತಿ ಒಂದು ಏನು ವಾರ್ಮರ್ಸ್ ಥರ್ಮಲ್ಸ್ ಥರ ಏನೂ ಬಟ್ ನಾನಂತೂ ಫುಲ್ಲೇ ಪ್ಯಾಕ್ ಮಾಡ್ಕೊಂಡಿದ್ದೀನಿ. ಬಟ್ ಸ್ಟಿಲ್ ತುಂಬಾನೇ ಚಳಿ ಅನ್ಸ್ಬಿಟ್ಟಿದೆ. ಬಟ್ ವಾಟರ್ ಅಂತೂ ನೋಡಿದ್ರೆ ಓ ಚೆನ್ನಾಗಿ ಸ್ವಿಮ್ಮಿಂಗ್ ಮಾಡ್ಬೋದು ಅಂತೆಲ್ಲ ಅನಿಸ್ತಿದೆ. ಬಟ್ ಮಾಡೋಕ್ಕಾಗಲ್ಲ, ತುಂಬಾನೇ ತಣ್ಣಗಿದೆ. ನಾನು ಎಕ್ಸ್ಪೆಕ್ಟ್ ಮಾಡ್ದಂಗಿಲ್ಲ, because ಈ ಕಡೆ ಹೋಗ್ತಾ ಇದ್ದಂಗೆ ಇನ್ನೂ ಜಾಸ್ತಿ ಚಳಿ ಆಗ್ತಿದೆ. ಜನ ಇರೋ ಕಡೆ ಜಾಸ್ತಿ ಚಳಿ ಅನ್ಸಲ್ಲ, ಬಟ್ ಜನ ಇಲ್ದಿರೋ ಕಡೆ ಹೋಗ್ತಾ ಇರ್ಬೇಕಾದ್ರೆ ತುಂಬಾನೇ ಚಳಿ ಅನ್ಸ್ಬಿಡತ್ತೆ. ಬಟ್ ತುಂಬಾನೇ ಓಲ್ಡ್ ಸ್ಟೈಲಲ್ಲಿ ಇದೆ ಈ ಪೂರಾ ಹಾಲ್ಸ್ಟಾಟ್. ಆದ್ರೆ ಏನ್ ಗೊತ್ತಾ, ಸಖತ್ತಾಗಿ ಕ್ಲೀನ್ ಆಗಿ ಇಟ್ಕೊಂಡಿದ್ದಾರೆ. ನೀರೆಲ್ಲ ಫುಲ್ ಕ್ಲೀನ್ ಆಗಿದೆ. ಕೆಳಗಡೆ ಬಾಟಮ್ ಕಾಣಿಸ್ತಿದೆ ನೀರ್ ಕೆಳಗಡೆ. ಸೊ ಅಷ್ಟೊಂದು ಕ್ಲೀನ್ ಆಗಿದೆ. ಇದ್ರ ಬಗ್ಗೆ ನನಗೆ ತುಂಬಾ ಇಷ್ಟ, like the way they keep it nicely, ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಅದ್ ನೋಡಕ್ಕಂತೂ ತುಂಬಾ ಚಂದ. ನಾನು ಮುಂದೆ ಮುಂದೆ ಹೋಗ್ತಾ ಇದ್ದೀನಿ ಅಮಿತ್ ಇಂದ, ಅವ್ರು ಹಿಂದ್ಗಡೆ ಶೂಟ್ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಬಟ್ ಇಲ್ಲಿ ನಾನು ವಾಯ್ಸ್ ಓವರ್ ಮಾಡ್ತಾ ಇದ್ದೀನಿ, ಯಾಕೆ ಅಂತಂದ್ರೆ ಇಲ್ಲಿ ಮಾತಾಡಕ್ ಆಗ್ತಿಲ್ಲ, ತುಂಬಾನೇ ಚಳಿ ಆಗ್ತಿದೆ ಫಸ್ಟ್ ಆಫ್ ಆಲ್. ಸೆಕೆಂಡ್ಲಿ ಆ ಕಡೆ ಈ ಕಡೆ ವೆಹಿಕಲ್ಸ್ ಎಲ್ಲ ಹೋಗ್ತಾ ಇದೆ, ಆಮೇಲೆ ಜನಗಳೆಲ್ಲ ಮಾತಾಡ್ತಾ ಇದ್ದಾರೆ. ಸೊ ಜಾಸ್ತಿ ನಾನು ಮಾತಾಡಕ್ಕಾಗಲ್ಲ ಹೊರಗಡೆ, ಅದಕ್ಕೋಸ್ಕರ ನಾನು ಈ ತರ ವಾಯ್ಸ್ ಓವರ್ ಮಾಡಿದ್ವಿ. ಅಕ್ಕಪಕ್ಕ ರೆಸ್ಟೋರೆಂಟ್ಸು ನೋಡ್ತಾ ಇದ್ದೀವಿ ಆಕ್ಚುಲಿ, ಎಲ್ಲಾದ್ರೂ ಬ್ರೇಕ್ಫಾಸ್ಟ್ ಮಾಡೋಣ ಏನಾದ್ರೂ ಮಾಡೋಣ ಅಂತ. ಬಟ್ ಏನ್ ಗೊತ್ತಾ, ಈ ತರ ಹೋಗ್ತಾ ಇರ್ಬೇಕಾದ್ರೆ ನಮ್ಮ ಇಂಡಿಯಾದವರೆಲ್ಲ ಸಿಕ್ಕಿದ್ರೆ ಸಖತ್ ಖುಷಿ ಆಗತ್ತೆ. ನಮ್ ಭಾಷೆ ಕನ್ನಡಿಗರಂತೂ ಸಿಕ್ಕಿದ್ರೆ ಹೇಳೋದೇ ಬೇಡ, ತುಂಬಾ ಖುಷಿ ಆಗ್ಬಿಡತ್ತೆ. ಸೊ ನಾವ್ ಹೋಗ್ತಾ ಹೋಗ್ತಾ ಯಾರು ಮಾತಾಡ್ತಿದಾರೆ ಸ್ವಲ್ಪ ಕೇಳಿಸ್ಕೊಂಡು ಹೋಗ್ತಾ ಇದೀವಿ, ಯಾರಾದ್ರೂ ಸಿಗ್ತಾರಾ ಏನ್ ಕತೆ ಹಂಗೆ ಹಿಂಗೆ ಅಂತ. ಬಟ್ ಅದ್ರಲ್ಲೂ ಒಂದ್ ಮಜಾ ಇದೆ, ಯಾರೋ ಸ್ಪಾಂಟೇನಿಯಸ್ ಆಗಿ ಹಿಂಗ್ ಸಿಗ್ತಾರೆ. ಅಂಡ್ then ಒಂದೊಂದ್ ಸರ್ತಿ ಹೆಂಗಾಗ್ಬಿಡತ್ತೆ ಅಂದ್ರೆ, ಹೊರಗಡೆ ಅಂತ ಎಲ್ಲೋ ಹೋಗಕ್ಕೆ ಅಂತ ರೆಡಿ ಆಗಿರ್ತೀವಿ, ಬಟ್ ಆ ಟೈಮಲ್ಲಿ ಅಮಿತ್ ಗೊತ್ತಿರೋರು ಯಾರಾದ್ರೂ ಸಿಗ್ತಾರೆ, ಅಥವಾ ನನಗೆ ಯಾರಾದ್ರೂ ಹಳೆ ಪರಿಚಯರೋರು ಸಿಗ್ತಾರೆ. So it is also nice, ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ನಡ್ಕೊಂಡು ಹೋಗ್ತಾ ಇದ್ದಂಗೆ ಹಳೆ ಜನ ಯಾರೋ ಸಿಗ್ತಾರೆ, ಹಲೋ ಹಾಯ್ ಅಂತೆಲ್ಲ ಹೇಳ್ಕೊಂಡು ಹೋಗ್ಬೋದು. ಸೊ ನಾನು ಅದೇ ತರ ಹೋಗ್ತಾ ಇದ್ವಿ, ಬೇಗ ರೀಚ್ ಆಗೋಣ ಅಂತ. ಯಾಕೆ ಅಂತಂದ್ರೆ ಬೇಗ ರೀಚ್ ಆದಷ್ಟು ಒಳ್ಳೇದು. ಆಮೇಲೆ ಬೇರೆ ಟೂರಿಸ್ಟ್ ಬಸ್ಸಸ್ ಎಲ್ಲ ಬರುತ್ತೆ, ಅವಾಗ ಜಾಸ್ತಿ ಫೋಟೋಸ್ ಎಲ್ಲ ತೆಗಿಯಕ್ಕಾಗಲ್ಲ, ತುಂಬಾ ಜನ ತುಂಬ್ಕೋತಾರೆ ಒಂದೇ ಏರಿಯಾದಲ್ಲಿ ಫೋಟೋಸ್ ತಕ್ಕೊಳಕ್ಕೆ ಅಂತ. ಸೊ ಆಮೇಲೆ ಲೈನ್ ನಿಂತ್ಕೋಬೇಕಾಗುತ್ತೆ, ಅದಕ್ಕೋಸ್ಕರ ನಾವು ಬೇಗ ಬೇಗ ಹೋಗ್ತಾ ಇದ್ದೀವಿ ಮುಂದ್ಗಡೆ. ನಡ್ಕೊಂಡು ಹೋಗ್ತಾ ಇದ್ದಾಗೆ ನನಗೆ ಮುಂದ್ಗಡೆ ಒಂದು ಸ್ಟ್ರೀಟ್ ಕ್ಯಾಟ್ ಕಾಣಿಸ್ತು. ಇದು ಸ್ಟ್ರೀಟ್ ಕ್ಯಾಟ್ ಅಂದ್ರೆ ಪರ್ಷಿಯನ್ ಕ್ಯಾಟ್ ತರ ಇದೆ ಫುಲ್ಲು ನೋಡಕ್ಕೆ. ನನಗಂತೂ ಈ ತರ ಯಾವ್ದಾದ್ರು ಅನಿಮಲ್ ಸಿಕ್ಕಿದ್ರೆ ಮುಟ್ಟೋಣ ಮಾತಾಡ್ಸೋಣ ಅಂತೆಲ್ಲ ಅನ್ಸ್ಬಿಡತ್ತೆ. Is very cute. But ಯಾಕೆ ಭಯ ಅಂತಂದ್ರೆ ಪೆಟ್ ಅನಿಮಲ್ ಆಗಿರ್ಬೋದು, because ಇಲ್ಲಿ ಜಾಸ್ತಿ ಎಲ್ರು ಸಾಕ್ತಾ ಇರ್ತಾರೆ. ಸೊ ಯಾರ್ದಾದ್ರೂ ಇದ್ರೂ ಇರ್ಬೋದು ಅಂತ ಹೆದರಿಕೆನೂ ಆಗತ್ತೆ, ಏನಾದ್ರು ಬಂದು ಹೇಳಿದ್ರೆ ಅಂತ. ಹೇಳಲ್ಲ ಮೋಸ್ಟ್ಲಿ, ಬಟ್ ಸ್ಟಿಲ್ ನನಗೆ ಈ ತರ ಏನಾದ್ರೂ ಕಾಣಿಸ್ತು ಅಂತಂದ್ರೆ ಮುಟ್ಬಿಟ್ಟು ಮಾತಾಡ್ಸೋಣ ಅಂತ ಬಿಟ್ಟು ಓಡೋಗ್ಬಿಡ್ತು ಬೇಗ. ಸೊ <laughs> ಏನು ಮಾಡಕ್ಕಾಗಲ್ಲ. ಅಮಿತ್ ನಕ್ಕೊಳಕ್ ಸ್ಟಾರ್ಟ್ ಮಾಡಿದ್ರು, ಏನ್ ಎಲ್ಲ ಬೆಕ್ಕನ್ ಸಿಕ್ಕಿದಾಗೆಲ್ಲ ಮುದ್ದು ಮಾಡ್ಕೊಂಡ್ ಸ್ಟಾರ್ಟ್ ಮಾಡ್ತೀಯ ಅಂತ. ಆಮೇಲೆ ನಾನು ಹಿಂಗೆ ನೋಡ್ದೆ ಮತ್ತೆ ಬರತ್ತಾ ಅಂತ, ಅದಿನ್ನೂ ಬಂದಿಲ್ಲ.
Guys, ಇಲ್ಲೊಂದು ಮನೆ ಇದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತಂದ್ರೆ, ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಫುಲ್ ವುಡನ್ ವರ್ಕ್ಸ್. ಅಂದ್ರೆ ತುಂಬಾನೇ ಹಳೆ ಮನೆ ಇದು. ಬಟ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಂಗೆ ಅದ್ರದ್ದು ವೈಬ್ ಅಂತೂ ತುಂಬಾನೇ ಇಷ್ಟ ಆಯ್ತು. ಫುಲ್ ವುಡನ್, ಅದ್ರಲ್ಲೂ ಸ್ವಲ್ಪ ಫ್ಲವರ್ಸ್ ಪಾಟ್ಸ್ ಎಲ್ಲ ಮನೆ ಮೇಲ್ಗಡೆ ಹ್ಯಾಂಗ್ ಮಾಡ್ಕೊಂಡಿದ್ದಾರೆ. ಸಖತ್ ಚೆನ್ನಾಗಿದೆ ನೋಡಕ್ಕೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲಾ ಮನೆಗಳು ಚೆನ್ನಾಗೇ ಇದೆ, ತುಂಬಾನೇ ಹಳೆ ಬಿಲ್ಡಿಂಗ್ಸ್. ಗೈಸ್, ಈ ಜಾಗಕ್ಕೆ ಸ್ವಲ್ಪ ಫೋಟೋಸ್ ತೆಗಿಯೋಣ ಅಂತ ನಾನು ಮುಂದೆ ಬಂದೆ. ಬಟ್ ಈ ತರ ನೋಡಿದಾಗ ಇಲ್ಲಿ ಫುಲ್ ಸ್ವಾನ್ದು ಒಂದು ಗ್ರೂಪೇ ಬರ್ತಾ ಇತ್ತು. ನೋಡ್ಬಿಟ್ಟು ಸಖತ್ ಖುಷಿ ಆಯ್ತು, ಇನ್ನೂ ಸ್ವಲ್ಪ ಹತ್ರದಿಂದನೇ ನೋಡಕ್ಕಾಗತ್ತೆ ಅಂತ. ಎಷ್ಟು ಕಾಮ್ ಆಗಿ ಸ್ವಿಮ್ ಮಾಡ್ತಾ ಇದ್ದಾರೆ ಟಾಪ್ ಅಲ್ಲಿ ಅಂತಂದ್ರೆ, ಲೈಕ್ ನಂಗೆ ಅವ್ರದ್ದು ಗ್ರೂಪ್ ನೋಡಿ ತುಂಬಾ ಖುಷಿ ಆಯ್ತು. ಯಾರು ಕಿತ್ತಾಡ್ತಿಲ್ಲ, ಎಲ್ಲರೂ ಹಾರ್ಮನಿಲಿ ಜೊತೆಲಿ ಹೋಗ್ತಾ ಇದ್ದಾರೆ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ. ಸೊ ಈ ತರ ಒಗ್ಗಟ್ಟು ನೋಡಿದಾಗ ತುಂಬಾ ಖುಷಿ ಆಗತ್ತೆ ಅನಿಮಲ್ಸ್ ಮಧ್ಯಾಹ್ನ. ಸೊ ಇದರಿಂದ ಸ್ವಲ್ಪ ನಾವು ಮನುಷ್ಯರು ಸ್ವಲ್ಪ ಕಲ್ತ್ಕೋಬಹುದು, ಎಷ್ಟ್ ಚೆನ್ನಾಗಿರ್ಬೋದು ನಾವು ಒಬ್ರಿಗೊಬ್ರ ಜೊತೆಲಿ ಅಂತ. ಸೊ ಈ ತರ ನಂಗೆ ನೋಡ್ತಾ ಇದ್ದಾಗ ಸ್ವಲ್ಪ ಜಾಸ್ತಿನೇ ಇಮೋಷನಲ್ ಆಗ್ಬಿಡ್ತೀನಿ ಒಂದ್ಸರ್ತಿ. ಬಟ್ ಈ ಜಾಗಕ್ಕೆ ಬಂದಿದ್ದು ವರ್ತ್ it. So ಇದ್ರ ನಂತರ ನಮ್ಗೆ ಜಾಸ್ತಿ ಟೈಮ್ ಇಲ್ಲ, ನೆಕ್ಸ್ಟ್ ಲೊಕೇಶನ್ಗೂ ಹೋಗ್ಬೇಕು. ಸೊ ಇಲ್ಲಿ ಆಲ್ಮೋಸ್ಟ್ ಮುಗೀತು. ನಾವಿನ್ನೂ ಮತ್ತೆ ಅದೇ ಸೆಂಟರ್ ಪಾಯಿಂಟ್, ಮೀಟಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಮೀಟಿಂಗ್ ಪಾಯಿಂಟಲ್ಲಿ ಮತ್ತೆ ಬಸ್ ಬಂದ್ಬಿಡತ್ತೆ. ಸೊ ಅಲ್ಲಿಂದ ನಮಗೆ ಇನ್ನೊಂದು ಲೊಕೇಶನ್ಗೆ ಹೋಗ್ಬೇಕು, ಅದನ್ನು ಇವತ್ತೇ ಕವರ್ ಮಾಡಬೇಕು. ಸೊ ನಾನು ನಿಮಗೆಲ್ಲ ನೆಕ್ಸ್ಟ್ ಲೊಕೇಶನ್ ಯಾವುದು ಅಂತ ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆಲ್ಲ, ಅದೊಂದು ಸರ್ಪ್ರೈಸ್ ಆ್ಯಕ್ಚುಲಿ. ಸೊ ಇದನ್ನ ಪಾರ್ಟ್ 1 ಅಂತ ಕನ್ಸಿಡರ್ ಮಾಡಿ. ಸೊ ನಾನು ನೆಕ್ಸ್ಟ್ ವ್ಲಾಗ್ಗೆ ವೇಟ್ ಮಾಡ್ತಾರೆ. Till then, don't forget to like, share, subscribe to my channel. Bye.
No, 'cause I'm feeling so. No, 'cause I'm feeling so.